ಹಲೋ ಎವ್ರಿವನ್, 38ನೇ ಪ್ರಶ್ನೆಯನ್ನ ನೋಡೋಣ. x² plus 4x plus 4 ಸಮ 0 ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ. ಕೊಟ್ಟಿರುವಂತಹ ವರ್ಗ ಸಮೀಕರಣವನ್ನ ನಾವು ವರ್ಗ ಸಮೀಕರಣದ ಆದರ್ಶ ರೂಪ ಅಥವಾ ಸಾಮಾನ್ಯ ರೂಪದ ಜೊತೆಗೆ ಹೋಲಿಕೆ ಮಾಡಿ ನೋಡಿದಾಗ ಎ ಬಿ ಸಿಗಳ ಬೆಲೆ ನಮ್ಗೆ ಗೊತ್ತಾಗತ್ತೆ. ಎ ಬೆಲೆ 1, ಬಿ ಬೆಲೆ 4, ಹಾಗೆ ಸಿ ಬೆಲೆ ಸಹ 4 ಅಂತ ಸಿಗ್ತಾ ಇದೆ. ಈಗ ನಾವು ಶೋಧಕವನ್ನ ಈ ಸೂತ್ರದ ಸಹಾಯದಿಂದ ಕಂಡುಹಿಡಿಬಹುದು. ಬಿ ಸ್ಕ್ವೇರ್ ಮೈನಸ್ 4ac ಅನ್ನೋದು ಸೂತ್ರ ಆಗಿದೆ. ಸೊ ಇಲ್ಲಿ ಬಿ ಬೆಲೆ 4, ಸೊ 4ರ ವರ್ಗ ಅಂತಾಯ್ತು. ಎ ಬೆಲೆ 1, ಸಿ ಬೆಲೆ 4 ಅಂತ ಅಂದ್ರೆ 4ರ ವರ್ಗ 16, ನಾಲ್ಕು ನಾಲ್ಕಲೆ 16. ಡಿ ಬೆಲೆ 0 ಬರ್ತಾ ಇದೆ. ಒಂದು ವೇಳೆ ಡಿ ಬೆಲೆ 0 ಆದ್ರೆ ಅಂತಹ ಸಂದರ್ಭದಲ್ಲಿ ಮೂಲಗಳ ಸ್ವಭಾವ ಹೇಗಿರತ್ತೆ ಅಂತ ಅಂದ್ರೆ ಮೂಲಗಳು ಸಮನಾದ ಮೂಲಗಳು ಮತ್ತೆ ವಾಸ್ತವ ಮೂಲಗಳಾಗಿರತ್ತೆ, ಅಂದ್ರೆ ವಾಸ್ತವ ಸಂಖ್ಯೆಗಳಾಗಿರತ್ತೆ ಅನ್ನೋದು ನಾವಿಲ್ಲಿ ನೋಡ್ಬಹುದು.